ವೀಕ್ಷಕರೇ, ವಾಯ್ಸ್ ಆಫ್ ಪಬ್ಲಿಕ್ಗೆ ಆತ್ಮೀಯ ಸ್ವಾಗತ. ಇಂದು ನಾನು ಹೇಳುವ ಕಥೆಯನ್ನು ಕೇಳಿದರೆ ನೀವು ಖಂಡಿತ ಕಣ್ಣೀರು ಹಾಕುತ್ತೀರಿ. ಅದು ಮೇ 30, 2025. ಮಂಜನಾಡಿಯ ಇತ್ತಲಕೋಡಿ ಕೊಪ್ಪಲಿನಲ್ಲೊಂದು ಮನೆ. ಅಲ್ಲಿ ನಡೆದಿತ್ತು ಎದೆ ನಡುಗಿಸುವ ಘೋರ ದುರಂತ. ಭಾರೀ ಮಳೆಯ ರಾತ್ರಿ, ಅರ್ಧ ರಾತ್ರಿ ನಿದ್ದೆಯಲ್ಲಿದ್ದ ಕುಟುಂಬ. ಮುಂಜಾನೆ 4 ಗಂಟೆಗೆ ಗುಡ್ಡ ಜರಿದು ಮನೆಯ ಮೇಲೆಯೇ ಬಿದ್ದಿತು. ಕೇವಲ ಕಣ್ಮುಂದೆ ಕತ್ತಲೆಯಷ್ಟೇ ಉಳಿಯಿತು. ಅವಶೇಷಗಳಡಿ ಸಿಲುಕಿದ ತಾಯಿ ಅಶ್ವಿನಿ ತಮ್ಮ ಇಬ್ಬರು ಮುದ್ದು ಮಕ್ಕಳನ್ನು ಬಾಗಿಲಿನತ್ತ ತಳ್ಳಲು ಪ್ರಯತ್ನಿಸಿದರೂ ಕಠೋರ ಕಲ್ಲಿನಂತಾಗಿದ್ದ ಬೀಮ್ ಆಕೆಯ ಸೊಂಟದ ಮೇಲೆಯೇ ಬಿದ್ದು ಬಿಟ್ಟಿತ್ತು. ಮಕ್ಕಳನ್ನು ತನ್ನ ದೇಹದಿಂದ ಮುಚ್ಚಿ ಕಾಪಾಡಲು ಮಾಡಿದ ತಾಯಿಯ ಹೋರಾಟ, 8 ಗಂಟೆಗಳ ಜೀವ ಮರಣದ ಕಾದಾಟ, ಅಬ್ಬಬ್ಬಾ! ಆದರೆ ಅಂತಿಮವಾಗಿ ಮೂವರ ಪ್ರಾಣಗಳು ಬಲಿಯಾದವು. ಆರ್ಯನ್ಗೆ ಕೇವಲ 3 ವರ್ಷ, ಅರುಷಾಗೆ ಕೇವಲ 5 ವರ್ಷ ಮಾತ್ರ. ಹೃದಯದಿಂದ ಕಾಪಾಡಲು ಪ್ರಯತ್ನಿಸಿದರೂ ತಾಯಿಯ ಕಣ್ಣ ಎದುರೇ ಮಕ್ಕಳ ಪ್ರಾಣ ಹಾರಿ ಹೋಯಿತು. ಸ್ಥಳೀಯರು ಕಣ್ಣೀರಿನಿಂದ ನೋಡಿದ ದೃಶ್ಯ, ರಕ್ಷಣಾ ಸಿಬ್ಬಂದಿಗಳು ಭಾವೋದ್ವೇಗಕ್ಕೆ ಒಳಗಾದ ಕ್ಷಣ, ಇಂದಿಗೂ ಆ ನೆನಪು ಮನಕಲಕುತ್ತದೆ. ಇಂದು 4 ತಿಂಗಳು ಕಳೆದರೂ ಅಶ್ವಿನಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ. ಎರಡು ಕಾಲುಗಳಲ್ಲಿ ಒಂದನ್ನು ಕಳೆದುಕೊಂಡ ತಾಯಿ ಕೃತಕ ಕಾಲಿಗಾಗಿ 25 ಲಕ್ಷ ರೂಪಾಯಿಗಳ ನೆರವು ಬೇಡುತ್ತಿದ್ದಾರೆ. ದಾನಿಗಳೇ, ಈ ತಾಯಿಯ ಪರಿಸ್ಥಿತಿಯನ್ನೊಮ್ಮೆ ನೋಡಿಕೊಳ್ಳಿ. ಮಕ್ಕಳನ್ನು ಕಳೆದುಕೊಂಡು ಚಿಂತೆಯಲ್ಲಿರುವ ತಾಯಿ ಕಾಲಿಲ್ಲದೆ ನರಕ ಅನುಭವಿಸುತ್ತಿದ್ದಾರೆ. ನೀವು ಕೊಡುವ ಕಿಂಚಿತ್ ದಾನ ಕೂಡ ಆಕೆಗೆ ಆಧಾರ ಆಗುತ್ತದೆ. ಕೃತಕ ಕಾಲು ಜೋಡಿಸುವ ಕಾರ್ಯಕ್ಕೆ ಕಿಂಚಿತ್ ನೆರವು ನೀಡುವ ಮೂಲಕ ಆಕೆಯ ಕಣ್ಣೀರು ಒರೆಸಲು ಸಹಾಯ ಮಾಡಬೇಕಾಗಿ ನಿಮ್ಮಲ್ಲಿ ವಿನಮ್ರವಾಗಿ ವಿನಂತಿಸುತ್ತಿದ್ದೇವೆ.
ನಮಸ್ತೆ. ಮರ ನಡತಿನ ಅಂಚಿತ್ತಿನ ಮೇ 30 ನಡತಿನ ಘಟನೆ ಇಡೀ ಕರ್ನಾಟಕಡ್ ಮೀಡಿಯಾಡ್ ಪೂರ ತೂವೊಂದಿತ್ತ ನಮ್ಮ ಅಪ್ಪೆಗ್ ಆಯಿನಂಚಿತ್ತಿನ ಘಟನೆ ಬಾರಿ ಬೇಜಾರಾಯಿನಂಚಿತ್ತಿನ ಘಟನೆ. ಮೊಗತ್ತುಪ್ಪು ರಡ್ಡು ಜೋಕುಲೆನ ಕಲೆಯೊಂದು ಅಪ್ಪೆ ವಾರಿತ್ತಿರ ಆ ಗೋದನ್ ಆ ರೋದನೆ ಆ ಅಪ್ಪೆಗೆ ಮಾತ್ರ ಗೊತ್ತುಪ್ಪುಂಡು. ರಡ್ಡು ಕಾರನ್ನ ಕಲೆಯೊಂದಿರು ಮಸ್ತ್ ಬೇಜಾರದ ಸಂಗತಿ. ನಮ್ಮ ಮಾತೆರ್ಲ ಅಪ್ಪೆಗ್ ಮಾತೆರ್ಲ ಸಹಕಾರ ಮಂತಿರಂದಾಂಡ ಅಪ್ಪೆಗಲ ಒಂಜಿ ನನ್ನ ದುಂಬಗ್ ಬದುಕುನಂಚಿತ್ತಿನ ಒಂಜಿ ಸಾದಿಲ ಆಪುಂಡು. ನಮಕ್ ಪೋಯಿನ ಜೀವನ ಖಂಡಿತ ಬದಲ ಕಂತು ಕೊರಿಯರೆ ಸಾಧ್ಯ ಇಜ್ಜಿ. ಅಂತೂ ಅಪ್ಪೆಗ್ ನನ್ನ ದುಂಬಗ ಬದುಕುನಂಚಿತ್ತಿನ ಆ ಸಾಧ್ಯನ ಮಂತು ಕೊರೆ ಮಾತೆರ್ಲ ಈ ವಿಡಿಯೋನು ತೂಯಿನಕುಲು ಮೇರೆಗ್ ಸಹಕಾರ ಮನ್ಪೊಡು. ಅರ್ನ ಕಾರ್ಗ್ ಸರಿ ಸುಮಾರು 25 ಲಕ್ಷ ವೆಚ್ಚನು ಆ ಡಾಕ್ಟರ್ ಪಂತೇರು, ಆತ ಖರ್ಚು ಉಂಡು ಬಂದು ಮಾತೆರ್ಲ ಆ ಸಹಕಾರ ಮಂತುರಂದಾಂಡ ಆ ಅಪ್ಪೆಗೆಲ್ಲ ಒಂಜಿ ದುಂಬದ ದಿನಟ್ ಬದುಕುನಂಚಿತ್ತಿನ ಸಾಧ್ಯನ ನಮ್ಮ ಮಂತು ಕೊರ್ಲ ಕಾಪು. ನಮ್ಮ ಕಾರ್ಯಕರ್ತರು ಹನಾತ್ ಸಹಕಾರ ಮಲ್ತೊಂದುಲ್ಲ. ನಮ್ಮ ಈ ಭಾಗೋಡು ಡಬ್ಬಿ ಪತ್ತುನ ಮುಖ್ಯನ ಮುರಳ ಎಂಕುಲು ಪೋಂದುಲ್ಲ ಇತ್ತೆಲ್ಲ ಇನ್ನೆಲ್ಲ ಪೋದು ಬತ್ತ ಅಂಚದ ನನ ತೂಪುನಕುಲು ಮಾತೆರ್ಲ ಸಹಕಾರ ಮಂತುನಂದಾಂಡ ಈ ಅಪ್ಪೆಗೆಲ ಒಂಜಾತ್ ಸಹಕಾರ ಆಪುಂಡು. ಬೊಕ್ಕ ತಿಂಗಳು ಒಂಜಿ ರಡ್ಡ್ ಸಾರಿ ಹಾಸ್ಪಿಟಲ್ಗೆ ಪೋಪೆರು, ಐಕ್ಲ ಸುಮಾರು ಖರ್ಚು ಉಂಡು. ಆ ಖರ್ಚಿನ ಬಡೋಣ ಪಾಪ ಮೊಕುಲು ಕೂಲಿ ಬೆಂದದ್ದು ಜೀವನ ಮನ್ಪುನಕುಲು. ಅಂಚಾದ್ ನಮ್ಮ ನೆಕ್ ಸಹಕಾರ ಮಂತುನಂದಾಂಡ ಮೊಕಲೆಲ ಒಂಜಿ ಉಪಕಾರ ಆಪುಂಡು, ಈ ಅಪ್ಪೆಗಳ ಒಂಜಿ ಸಾಧ್ಯ ಆಪುಂಡು. ಮಾತೆರ್ಲ ತೂಪುನಕುಲು ದಯಮಲ್ತದು ಈ ಅಪ್ಪೆಗೆ ಒಂಜಿ ಸಹಕಾರ ಮನ್ಪೊಡು. ಆಯ್ನಾತ್ ನಿಕಲ್ನ ಕೈಟ್ ಏತ್ ಸಾಧ್ಯ ಆಪುಂಡು ಆತ್ ಸಹಕಾರ ಮನ್ಪೊಡು ಬಂದು ನಾನು ಕೇಳು.
ಅದೇ ಮೊನ್ನೆ ನಡೆದ ಮಂಜನಾಡಿ ದುರಂತದಲ್ಲಿ ನನ್ನ ಅಕ್ಕನ ಎರಡು ಕಾಲು ಕಳೆದು ಎರಡು ಮಕ್ಕಳನ್ನು ಕಳೆದುಕೊಂಡಿದ್ದಾರೆ. ಇವಾಗಂದ್ರೆ ಆರ್ಥಿಕವಾಗಿ ಭಾರಿ ಸಂಕಷ್ಟದಲ್ಲಿದ್ದೇವೆ ನಾವು. ಅಂದರೆ ಸರ್ಕಾರದಿಂದಲೇ ಏನು ನಮಗೆ ಆರ್ಥಿಕ ಪರಿಹಾರ ಸಿಕ್ಕಿಲ್ಲ. ಇವಾಗ ಎರಡು ಕಾಲು ಜೋಡಣೆ ಮಾಡಬೇಕಾದ್ರೆ ಕನಿಷ್ಠವಾಗಿ 25 ಲಕ್ಷ ಆದರೂ ಬೇಕು ಅಂತ ಹೇಳ್ತಿದ್ದಾರೆ ಡಾಕ್ಟರ್. ಮತ್ತು ತಿಂಗಳಲ್ಲಿ ಒಂದು ಎರಡು ಸಾರಿ ಅವರದ್ದು ಬ್ಯಾಂಡೇಜ್ ಡ್ರೆಸ್ಸಿಂಗ್ ಎಲ್ಲ ಮಾಡಲಿಕ್ಕೆ ಹೋಗ್ಲಿಕ್ಕಿದೆ. ಅದರದ್ದು ಡ್ರೆಸ್ಸಿಂಗ್ ಮಾಡೋಕ್ಕೆ ಹೋಗೋದು ಬರೋದು ಅದರ ಖರ್ಚು, ಮತ್ತು ಇವಾಗ ಮೆಡಿಸಿನ್ ಖರ್ಚು, ಅದೆಲ್ಲ ತುಂಬ ಕಷ್ಟ ಆಗ್ತಿದೆ ತಿಂಗಳಿಗೆ. ಇವಾಗ ಅದೇ ಏನು ಮಾಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಫ್ಯಾಮಿಲಿಯಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಬರ್ತಿದೆ ಇವಾಗ ನಮಗೆ.
ಗಂಡ ಎಂತ ಕೆಲಸ ಮಾಡ್ತಾರೆ?
ಇವರ ಗಂಡ ವೆಲ್ಡರ್.
ಈಗ ನೀವು ದಾನಿಗಳಿಂದ ಏನು ನೆರವು ಮಾಡ್ತಾ ಇದ್ದೀರಾ?
ದಾನಿಗಳ ಹತ್ರ ಎಷ್ಟಾಗುತ್ತೆ ಅಷ್ಟಾದರೂ ಒಂದು ಕಾಲಿನ ವ್ಯವಸ್ಥೆಗೆ ಒಂದು ಅವರು ಸಹಾಯ ಮಾಡಬೇಕಾಗಿ ಒಂದು ಅವರ ಹತ್ರ ಬೇಡಿಕೊಳ್ತಿದ್ದೇನೆ.